ಹೀಗೆ ನ್ಯೂಸ್ ಬರ್ತಾ ಉಂಟು sir, but I don't know if that is true, ಅದು ನಿಜಾನ ಅಲ್ವಾ ಅಂತ ನಂಗೆ ಗೊತ್ತಿಲ್ಲ. ಕೆಲವು ಪ್ರೊಫೆಸರ್ಸ್ ಯಾರೋ ಆನ್ಲೈನಲ್ಲಿ ಸೆಂಡ್ ಮಾಡಿದ್ರಂತೆ, ಅದರಲ್ಲಿ ಯಾರೋ ಒಬ್ಬ ಪ್ರೊಫೆಸರ್ ಆನ್ಲೈನಲ್ಲಿ ಕೊಡೋಕ್ಕಾಗಲ್ಲ, ನೀವು ಇಲ್ಲೇ ಬಂದು ಕಲೆಕ್ಟ್ ಮಾಡಬೇಕಂತ ಹೇಳಿದ್ರು. ಬಿದ್ದ ಮೇಲೆ ಅಂದರೆ ಅದೊಂದು ಆ್ಯಂಗಲ್ ಹೇಗಿತ್ತಂದರೆ ಫ್ಲೋರಲ್ಲಿ ಬೀಳೋಕೆ ಕಾಣುತ್ತೆ, ಜಂಪ್ ಮಾಡೋದು ಏನು ಕಾಣಲ್ಲ. ಅವರು ನಮ್ಮನ್ನು ಕನ್ವಿನ್ಸ್ ಮಾಡ್ತಾ ಇದ್ದಾರೆ, ನಿಮ್ಮ ಹುಡುಗಿ ಸೈಡಿಂದ ಪ್ರಾಬ್ಲಮ್ ಆಗಿ ಆಗಿರುವಂಥದ್ದು, ಯಾಕೆ FIR ಮಾಡ್ತೀರಾ, ಹಾಗೆ ಹೀಗೆ ಬಿಟ್ಬಿಡಿ. ಅವರು ಒಂದೇ ಹೇಳ್ತಾ ಇದ್ದಾರೆ, ನೀವು FIR ಮಾಡಿದ್ರೆ ನಮಗೆ ಸುಸೈಡ್ ಅಲ್ಲದೆ ಬೇರೆ ಆಪ್ಷನ್ ಇಲ್ಲ, ನನ್ನ ಹಾಗೆ ಹೀಗೆ ಅಂತ. ಅವ್ರು ಕೂಡ ಅವಳ ರೈಟ್ ಹ್ಯಾಂಡಲ್ಲಿ ಒಂದು ಡೀಪ್ ಉಂಡಿದೆ, ಆಮೇಲೆ ಫಿಸಿಕಲಿ ಬೇರೆ ಏನು ಗಾಯ ಅವಳ ಬಾಡಿ ಮೇಲಿಲ್ಲ. FIR ಮಾಡಿ ನೀವು, ಪ್ರೊಫೆಸರ್ ಆ್ಯಂಗಲ್ ಇರಲಿ ಯಾವುದಾದ್ರು ಬೇರೆ ಆ್ಯಂಗಲ್ ಇರಲಿ, ಇನ್ವೆಸ್ಟಿಗೇಷನ್ ಮಾಡಿದರೆ ತಾನೇ ಗೊತ್ತಾಗುವಂಥದ್ದು. ಸ್ಟೇಷನ್ ಹೋದ ಕೂಡಲೇ ಇಮಿಡಿಯೇಟ್ಲಿ ಉಲ್ಟಾ, ಅಲ್ಲಿ FIR DIG ಹೇಳ್ತಾರೆ ತೆಗಿಲಿಕ್ಕೆ ಅಂತ, ಇವರು ಓಕೆ ಹೇಳ್ತಾರೆ. ಇಲ್ಲಿ ಬಂದಮೇಲೆ ಅಗೇನ್ ಕನ್ವಿನ್ಸಿಂಗ್. ನಾವು ಸ್ಟೇಷನ್ ರೀಚ್ ಆದ ಕೂಡಲೇ ಅವರಿಗೆ ಇನ್ಫಾರ್ಮೇಷನ್ ಹೋಗುತ್ತೆ, ಇಮಿಡಿಯೇಟ್ಲಿ ಓಡ್ಕೊಂಡು ಬರ್ತಾರೆ. ಇಮಿಡಿಯೇಟ್ಲಿ ಏನೋ ಪಂಜಾಬಿಯಲ್ಲಿ ಬರ್ದ ಪೇಪರ್ಸ್ ತಕೊಂಡು ಬರ್ತಾರೆ, ಸೈನ್ ಮಾಡಿ ಸೈನ್ ಮಾಡಿ ಪೋಸ್ಟ್ ಮಾರ್ಟಮಿಗೆ ಲೇಟ್ ಆಗ್ತಿದೆ ಅಂತ ಹೇಳ್ತಾರೆ. ಯಾವ ಪಂಜಾಬಿಯಲ್ಲಿ ಇನ್ಫಾರ್ಮೇಷನ್ ಇದ್ರೂ ಕೂಡ ನೇಮ್ಸ್ ಇಂಗ್ಲೀಷಲ್ಲಿತ್ತು. ಸೊ ಅದರಲ್ಲಿ ಎಲ್ಲೂ ಕೂಡ ಪ್ರೊಫೆಸರ್ ನೇಮ್ ಇಲ್ಲ, ಸ್ಕೂಲ್ ಕಾಲೇಜ್ ನೇಮ್ ಇಲ್ಲ. ಅವ್ರು ಹೇಳ್ತಾರೆ, ಸರ್ ನಿಮ್ಮನ್ನು ಮೋಸ ಮಾಡಿದ್ದಾರೆ, ಅದು FIR ಏನಲ್ಲ, ಅವ್ರು ಅವರ ವರ್ಷನನ್ನು ಅಂದರೆ ಏನೆಲ್ಲ ಎವಿಡೆನ್ಸಸ್ ಇದೆ ಕಲೆಕ್ಟ್ ಮಾಡ್ತಾರೆ, they will share the evidence, even CCTV footage, uncut footage, entirely uncut footage ಕೂಡ ನಮಗೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ನೀವು ಡಿಸಪಾಯಿಂಟ್ ಆಗಬೇಡಿ, ನಾನು ಫಾರ್ಮಲಿ ನಾನೇ ಈ ಕಂಪ್ಲೇಂಟ್ ಅಂತ ತೆಗಿತಾನೆ ಅಂತ ಹೇಳಿ ಅಕ್ಸೆಪ್ಟೆನ್ಸ್ ಲೆಟರ್ ಎಲ್ಲ ಕೊಡ್ತಾರೆ ನಾನು ಬರ್ದ ಕಂಪ್ಲೇಂಟಿಗೆ. Third month itself she got star performer of the award ಅಂತ ಹೇಳಿ ಸ್ಪೈಸ್ ಜೆಟ್ಟಿಂದ ಸಿಕ್ಕಿತ್ತು, ಪ್ರಮೋಷನ್ ಆಗಿತ್ತು. ಆಫೀಸಲ್ಲಿ ಕೂಡ she did not show 1% of depression ಆಗಲಿ ಏನು ತೋರಿಸ್ತಾ ಇರಲಿಲ್ಲ ಅವಳು. ಏರೋಸ್ಪೇಸ್ ಇಂಜಿನಿಯರಿಂಗ್ ಕಲ್ತದ್ದು, ಸ್ಪೈಸ್ ಜೆಟ್ ಕಂಪನಿಯಲ್ಲಿ ಕ್ವಾಲಿಟಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದು. ಸರ್ಟಿಫಿಕೇಟ್ ತರಲಿಕ್ಕೆ ಅಂತ ಹೋಗ್ತೇನೆ ಅಂತ ಹೇಳ್ತಾಳೆ. ಆಮೇಲೆ ಆ ಒಂದು 5 to 6 ಅವರ್ಸಲ್ಲಿ ಕಂಪ್ಲೀಟ್ ಸ್ಟೋರಿನೇ ಚೇಂಜ್ ಆದಾಗ ನಮಗೆ ಸ್ವಲ್ಪ ಡೌಟ್ ಬರುತ್ತೆ. ಶನಿವಾರ ಸಂಜೆ ಕಾಲ್ ಬಂತು ನನ್ನ ತಾಯಿಯವರಿಗೆ. ನಾನು ಆಫೀಸಲ್ಲಿದ್ದೆ, 4, 4:30 ಹೊತ್ತಿಗೆ ನಂಗೆ ಕಾಲ್ ಮಾಡ್ತಾರೆ. ನನ್ನ ಚಿಕ್ಕಪ್ಪ ಎಲ್ಲ ಕಾಲ್ ಮಾಡ್ತಾ ಇರ್ತಾರೆ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗೆ ಫೋನ್ ತೆಗಿಲಿಕ್ಕಾಗಿಲ್ಲ. ಮತ್ತೆ ಕಂಟಿನ್ಯೂಸ್ ಕಾಲ್ ಬಂದಾಗ ಡೌಟ್ ಬಂತು, ನಾನು ಫೋನ್ ರಿಸೀವ್ ಮಾಡಿದೆ. ರಿಸೀವ್ ಮಾಡಿದಾಗ ಹೇಳಿದರು, ಹೀಗೆ ಹೀಗೆ ಆಕಾಂಕ್ಷದ್ದು ನ್ಯೂಸ್ ಬರ್ತಾ ಉಂಟು ಅಲ್ಲಿಂದ. ನಾನು ಎನ್ಸಿದೆ ಫೇಕ್ ನ್ಯೂಸ್ ಆಗಿರ್ಬೋದು ಅಂತೆಲ್ಲ, we could not believe it. ಆಮೇಲೆ it was confirm, ಸ್ವಲ್ಪ ಹೊತ್ತಲ್ಲಿ ಕನ್ಫರ್ಮ್ ಆಯಿತು ಹೀಗೆ ರಿಯಲ್ ಆಯಿತು ಅಂತ ಹೇಳಿ. ಆಮೇಲೆ ನಾನು ಕಾಲೇಜಲ್ಲಿ ಹೀಗೆ ನ್ಯೂಸ್ ಬಂತು, ಕಾಲೇಜಿಂದ ಅವಳೇನೋ ಸುಸೈಡ್ ಮಾಡಿದಾಳೆ ಅಂತ ನ್ಯೂಸ್ ಬಂತು. So but she was working in Delhi. Delhi ಮತ್ತು ಕಾಲೇಜಿಗೆ it is very far. Even by road travel ಮಾಡಿದ್ರು 7 hours 8 hours ಡಿಸ್ಟೆನ್ಸಲ್ಲಿರುವಂಥ college, Delhi to Punjab, Chandigarh. So ನಾನು ತಂದೆ ತಾಯಿ ಹತ್ರ ಕೇಳಿದರೆ ಅವ್ರು ಕಾಲೇಜಿಗೆ ಯಾಕೆ ಹೋಗಿದ್ದಾಳೆ ಕೇಳಿದಾಗ ಅವ್ರು ಹೇಳ್ತಾರೆ, ಶುಕ್ರವಾರ ಕಾಲ್ ಮಾಡಿ ಹೇಳಿದ್ರಂತೆ, ಅದು ಜರ್ಮನಿಗೆ ಕಲೀಲಿಕ್ಕೆ ಹೋಗೋ ಸಲುವಾಗಿ ತಂದೆಯವರು ನಿಮ್ಮ ಪ್ರೊಸೆಸ್ ಸ್ಟಾರ್ಟ್ ಮಾಡು ಅಂತ ಹೇಳಿದರು, ಏನೋ ಅಮೌಂಟ್ ರೆಡಿ ಆಗಿದೆ, ಜಾಗದೆಲ್ಲ ಅಮೌಂಟ್ ರೆಡಿ ಆಗಿದೆ, ನೀವು ಪ್ರೊಸೆಸ್ ಸ್ಟಾರ್ಟ್ ಮಾಡು ಅಂತ ಹೇಳಿದರು. ಸೊ ಅದರಲ್ಲಿ ಕೆಲವು
ಅವತ್ತು ಹೋಗುವ ದಿವಸ ಅವ್ರಿಗೆ ಕಾಲೇಜ್ ಇರಲಿಲ್ಲ.
ಕಾಲೇಜ್ ಇರಲಿಲ್ಲ. ಕಾಲೇಜ್ ಬಿಟ್ಟು 6-7 ತಿಂಗಳಾಗಿದೆ.
ಯಾವ ಕಾರಣ?
ಪಾಸ್ಔಟ್ ಆಗಿ 6 to 7 months back, last year pass out ಅವಳು.
ಹಾಂ, ಕೆಲಸ ಮಾಡ್ತಾ ಇದ್ದಾರೆ.
ಹಾಂ, ಕಾಲೇಜಿಂದಲೇ ಪ್ಲೇಸ್ಮೆಂಟ್ ಆಗಿತ್ತು ಸ್ಪೈಸ್ ಜೆಟ್ ಕಂಪನಿಯಲ್ಲಿ. ಸ್ಪೈಸ್ ಜೆಟ್ ಆಫೀಸ್ ಇರುವಂಥದ್ದು ಡೆಲ್ಲಿಯಲ್ಲಿ. ಸೊ ಇವಳು ವಾಪಸ್ ಕಾಲೇಜ್ ಹೋಗಿದ್ದು ಯಾಕೆ ಅಂತ ನಾನು ಕೇಳಿದಾಗ ಅವ್ರು ಹೇಳಿದ್ರು, ಜರ್ಮನಿದೇನೋ ಸರ್ಟಿಫಿಕೇಟ್, ಅಂದರೆ ಹೈಯರ್ ಎಜುಕೇಷನ್ಗೆ ಕೆಲವು ಸರ್ಟಿಫಿಕೇಟ್ಸ್ ಬೇಕು, ಅದನ್ನು ಕಲೆಕ್ಟ್ ಮಾಡ್ಲಿಕ್ಕೆ ಹೋಗಿದ್ದಾಳೆ ಅಂತ. ಕೆಲವು ಪ್ರೊಫೆಸರ್ಸ್ ಯಾರೋ ಆನ್ಲೈನಲ್ಲಿ ಸೆಂಡ್ ಮಾಡಿದ್ರಂತೆ. ಅದರಲ್ಲಿ ಯಾರೋ ಒಬ್ಬ ಪ್ರೊಫೆಸರ್ ಆನ್ಲೈನಲ್ಲಿ ಕೊಡೋಕ್ಕಾಗಲ್ಲ, ನೀನು ಇಲ್ಲೇ ಬಂದು ಕಲೆಕ್ಟ್ ಮಾಡಬೇಕಂತ ಹೇಳಿದ್ರು. ಹಾಗಾಗಿ ಅವಳು ಫ್ರೈಡೆ ಹೋಗಿದ್ದಾಳೆ.
ನಿಮ್ಮ ಹತ್ರ ಹೇಳಿದ್ದಾರೆ ಅಲ್ಲಿ ಹೋಗ್ತೀನಿ.
ಫ್ರೈಡೆ ಹೋಗಿದ್ದಾಳೆ. ಫ್ರೈಡೆ ಹೋಗಿ ಕೊಡಲಿಲ್ಲ ಅಂತ, ಇವತ್ತು ಕೊಡೋಕ್ಕಾಗಲ್ಲ, ನಾಳೆ ಬಾ ಅಂತ ಹೇಳಿದಾರಂತೆ. ಇದು ನನ್ನ ತಂಗಿ ತಾಯಿಯವ್ರ ಹತ್ರ ಶೇರ್ ಮಾಡಿದಂಥ ಇನ್ಫಾರ್ಮೇಷನ್. ಆಮೇಲೆ ರಾತ್ರಿ ಪಂಜಾಬಲ್ಲಿ ಅಲ್ಲೇ ಸ್ಟೇ ಆಗಿ ತಂದೆ ತಾಯಿಯವರು ಕಾಲ್ ಮಾಡಿ ಆಲ್ಮೋಸ್ಟ್ 1 ಅವರ್ ಮಾತಾಡಿದ್ದಾರೆ. No depression signs, nothing, normal ಹೇಗೆ ಮಾತಾಡ್ತಾಳೆ ಅದೇ ನಾರ್ಮಲ್ ಆಗಿ ಮಾತಾಡಿದ್ಲು. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ Saturday 9:30ಗೆ ತಾಯಿಗೆ ಒಂದು ಮೆಸೇಜ್ ಬರುತ್ತೆ, ನಾನು ಕಾಲೇಜ್ ಕ್ಯಾಂಪಸ್ ರೀಚ್ ಆಗಿದ್ದೇನೆ ಅಮ್ಮ ಅಂತ ಹೇಳಿ. ತಾಯಿ ಮೆಸೇಜ್ ಹಾಕ್ತಾರೆ, ನಿಂಗೇನಾದರೂ ಖರ್ಚಿಗೆ ಏನಾದರೂ ಹಣ ಬೇಕಿದ್ರೆ ಹೇಳು, ನಾನು ಕಳಿಸ್ತೇನೆ ಅಂತ ತಾಯಿ ಮೆಸೇಜ್ ಹಾಕ್ತಾರೆ. ಅವಳು ಮೆಸೇಜ್ ಹಾಕ್ತಾಳೆ, ಇಲ್ಲ ನನ್ನ ಹತ್ರ ಇದೆ ಅಂತ ಹೇಳಿ. That is the last message. ಆಮೇಲೆ ನಮಗೆ ಈ 4-4:30 ಆಗುವಾಗ ಕಾಲ್ ಬರುವಂಥದ್ದು. ಸೊ ಮಾರ್ನಿಂಗ್ 9:30ಗೆ ಹಾಕಿ ಮೆಸೇಜ್ ಹಾಕಿರೋಳು ಆ 9:30 to 4:30 ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ಸೊ ಇಮಿಡಿಯೇಟ್ಲಿ ನಾವು ಹೊರಡ್ತೀವಿ. ಸಂಡೇ ಮಧ್ಯಾಹ್ನ ಆಗುವಾಗ ನಾವು ಅಲ್ಲೇ ರೀಚ್ ಆಗ್ತೇವೆ, ಕನೆಕ್ಟಿಂಗ್ ಫ್ಲೈಟ್ ಡೆಲ್ಲಿಯಿಂದ. ಅಲ್ಲಿ ಹೋಗಿ ಸ್ಟೇಷನಿಗೆ, ಡೈರೆಕ್ಟ್ ಸ್ಟೇಷನಿಗೆ ಬರ್ಲಿಕ್ಕೆ ಹೇಳ್ತಾರೆ. ಸ್ಟೇಷನ್ ಹೋದ ಕೂಡಲೇ ವೆರಿ ವೆಲ್ಕಮಿಂಗ್ ಬಿಹೇವಿಯರ್, ಅಂದರೆ ಪೊಲೀಸವರು ತುಂಬ ಒಳ್ಳೆ ರೀತಿಯಲ್ಲೇ ಮಾತಾಡ್ತಾ ಇರ್ತಾರೆ. ನಿಮ್ಮ ಸಪೋರ್ಟಿಗೆ ನಾವಿದ್ದೀವಿ, ನೀವು ಹೇಳಿದಾಗೆ ನಾವು ಮಾಡ್ತೀವಿ. ಸೊ ಅದೆಲ್ಲ ಹೇಳಿ ಒಂದು ಸ್ಟೋರಿ ಹೇಳ್ತಾರೆ. ಪ್ರೊಫೆಸರ್ ಹಾಗೆ ಹೇಗಿತ್ತು, ಪ್ರೊಫೆಸರ್ ಒಟ್ಟಿಗೆ ಏನೋ ಲಿಂಕ್ ಇತ್ತು, ಆ ಆ್ಯಂಗಲಲ್ಲಿ ಅವಳು ಡಿಪ್ರೆಷನ್ ಹೋಗಿ ಸುಸೈಡ್ ಮಾಡಿದಾಳೆ. We asked for CCTV footages, if it is suicide or we want see. CCTV footages ತೋರಿಸ್ತಾರೆ, but cut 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 30 seconds footage ಅವಳು ಆಚೆ ಈಚೆ ಹೋಗುವಂಥದ್ದು, ಮತ್ತೊಂದು 30 ಸೆಕೆಂಡ್ಸ್ ಅವಳು ಸ್ಟೆಪ್ ಇದು, ಮತ್ತೊಂದು 30 ಸೆಕೆಂಡ್ ಫುಟೇಜ್ ಅವಳು ಬೀಳುವಂಥದ್ದು.
ಬೀಳುವಂಥದ್ದು ಇತ್ತ ಅಲ್ಲ ಬಿದ್ದ ಮೇಲೆ ತೋರಿಸ್.
ಬಿದ್ದ ಮೇಲೆ ಅಂದರೆ ಅದೊಂದು ಆ್ಯಂಗಲ್ ಹೇಗಿತ್ತಂದರೆ ಫ್ಲೋರಲ್ಲಿ ಬೀಳು ಕಾಣುತ್ತೆ, ಜಂಪ್ ಮಾಡೋದು ಏನು ಕಾಣಲ್ಲ. We asked it, ಅದು ಹೇಳ್ತಾರೆ ಅದು ಎಲ್ಲ ಆ್ಯಂಗಲಲ್ಲಿ ಉಂಟು ನಮ್ಮ ಹತ್ರ. ನಾನೆಲ್ಲ ಅದು ಜಂಪ್ ಮಾಡುವಂಥ ಆ್ಯಂಗಲ್ ಮೇನ್ಲಿ ತೋರಿಸ್ಬೇಕಲ್ವಾ, that is wait okay jump ಮಾಡಿದರೆ okay, maybe suicide, may not be suicide, but ಅದು ನೋಡಿದ್ರಲ್ಲ ನಮ್ಗೆ ಗೊತ್ತಾಗೋದು. ಬೀಳೋದು ವೀಡಿಯೋ ಮತ್ತು ಆಚೆ ಈಚೆ ಹೋಗೋ ವೀಡಿಯೋದಿಂದ ಗೊತ್ತಾಗಲ್ಲ ನಮಗೆ. ಹೇಳ್ತಾರೆ ಅದೆಲ್ಲ ಕೊಡ್ತೀವಿ ನಾವು, ಬಟ್ ಏನೋ ಮತ್ತೆ ಮೊಬೈಲು ಸಿಕ್ಕಿದೆ ಹೇಳ್ತಾರೆ, ಅದನ್ನು ಫಾರೆನ್ಸಿಕ್ ಕಳಿಸಿ ಎವಿಡೆನ್ಸ್ ಎಲ್ಲ ಗೊತ್ತಾಗುತ್ತೆ, ಅದರಲ್ಲಿ ಏನೋ ಚಾಟ್ಸ್ ಉಂಟಂತ ಹೇಳ್ತಾರೆ. ಎಕ್ಸಾಕ್ಟ್ಲಿ ಏನು ಚಾಟ್ಸ್ ಇದೆ ನಮ್ಗೆ ಗೊತ್ತಿಲ್ಲ ಅದರಲ್ಲಿ. ಆಮೇಲೆ ಅವ್ರು ಯಾರೋ ಒಬ್ರು ಸ್ಟೇಷನ್ ಒಳಗೆ ನಾವು ಕುತ್ಕೊಂಡು ಮಾತಾಡ್ತಾ ಇರ್ತೀವಿ, ಯಾರೊಬ್ರು ಏಜ್ಡ್ ಒಬ್ರು ಕುತ್ಕೊಳ್ತಾ ಇರ್ತಾರೆ. ನಾವೆನಿಸಿದ್ವಿ ಅವರು ಪೊಲೀಸ್ ರಿಲೇಟೆಡ್ ಯಾರೋ ಒಳ್ಳೆ ಪೋಸ್ಟಲ್ಲಿ ಇರೋರು ಅಂತ. ಅವರು ನಮ್ಮನ್ನು ಕನ್ವಿನ್ಸ್ ಮಾಡ್ತಾ ಇದ್ದಾರೆ, ನಿಮ್ಮ ಹುಡುಗಿ ಸೈಡಿಂದ ಪ್ರಾಬ್ಲಮ್ ಆಗಿ ಆಗಿರುವಂಥದ್ದು, ಯಾಕೆ FIR ಮಾಡ್ತೀರಾ, ಹಾಗೆ ಹೀಗೆ ಬಿಟ್ಬಿಡಿ ಹಾಗೆ ಹಾಗೆ.
ಅಷ್ಟೊತ್ತಿಗೆ ನೀವು FIR ಮಾಡಲಿಕ್ಕೆಲ್ಲ ರೆಡಿ.
ಬಟ್ ನಾವು ಹೋಗಿದ್ದೆ FIR ಮಾಡಲಿಕ್ಕೆ, ಯಾಕಂದ್ರೆ ಆಕಾಂಕ್ಷ ಅಂತೂ ಹುಡುಗಿ ಸುಸೈಡ್ ಮಾಡುವಂಥ ಲೆವೆಲ್ ನಾವು we can't even imagine that girl.
ಹಾಂ,
ಅಷ್ಟು ಬೋಲ್ಡ್ ಹುಡುಗಿ ಅವಳು. ಎಷ್ಟೇ ದೊಡ್ಡ ಪ್ರಾಬ್ಲಮ್ ಆಗಿ, ಯಾಕೆಂದ್ರೆ ಈಗ ನೋಡಿ, ಯಾರಾದರೂ ಸುಸೈಡ್ ಯಾವಾಗ ಮಾಡ್ತಾರೆ? ಒಂದು ಹೆದರಿಕೆಯಿಂದ, ಕರೆಕ್ಟ್ ಅಲ್ವಾ? ಬಟ್ ನನ್ನ ತಂದೆ ತಾಯಿ ಒಟ್ಟಿಗೆ ಆಕಾಂಕ್ಷ ಇದ್ದ ಒಂದು ರೀತಿ ಫ್ರೆಂಡ್ಸ್ ಥರ ಇದ್ದವರು. ನನ್ನ ತಂದೆ ತಾಯಿ ಬೈದವರೇ ಅಲ್ಲ ಅವಳಿಗೆ. ಎಷ್ಟೇ ದೊಡ್ಡ ಪ್ರಾಬ್ಲಮ್ ಇದ್ರು ನನ್ನ ತಂದೆ ತಾಯಿಯವರಿಗೆ ಹೇಳಿದ್ರು, ಅವ್ರು ಆ ಒಂದು ರೀತಿಯಲ್ಲಿ ತೆಗಿತಾರೆ ಹೊರತು ಬೈಯೋರಂತ ಅಲ್ಲ. ಸೊ ಆ ಒಂದು ಆಂಗಲ್ ನಮಗೆ ಥಿಂಕ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವಳು ಸುಸೈಡ್ ಮಾಡಿದಾಳೆ. ಸೊ FIR ಮಾಡ್ಲಿಕ್ಕೆ ಅಂತಾನೆ ಹೋಗಿದ್ದಾರೆ. ಬಟ್ ಪೊಲೀಸ್ ಅವರು ನಮ್ಗೊಂದು ಸ್ಟೋರಿ ಹೇಗೋ ಫ್ರೇಮ್ ಮಾಡಿ ಕೊಡ್ತಾರೆ, ಕನ್ವಿನ್ಸ್ ಮಾಡ್ತಾರೆ ನಮ್ಮನ್ನು, ನಿಮ್ಮ ಹುಡುಗಿದೆ ಇದು. ಸೊ we thought okay, ನಮ್ಮ ಹುಡುಗಿನೇ ಏನೋ ತಪ್ಪು ಮಾಡಿದಾಳೆ ಅಂತ ಇವರು ಹೇಳ್ತಾ ಇದ್ದಾಳೆ. ಅದೊಂದು ಸ್ವಲ್ಪ we start believing it ಅಂತ ಹೇಳ್ಬೋದು, ಆ ಏಜ್ಡ್ ಪರ್ಸನ್ ಆಗಲಿ ಇದಾಗಲಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಪ್ರೊಫೆಸರ್ ಇದು ಹೆಂಡತಿ ಮತ್ತು ಮಕ್ಕಳು ಓಡಿಕೊಂಡು ಬರ್ತಾರೆ. ಅವ್ರು ಕೂಗ್ಲಿಕ್ಕೆ, ಅವ್ರು ಕೂಡ ಸ್ಟೋರಿ ಹೇಳ್ತಾ ಇಲ್ಲ, ನಾವು ಕೇಳ್ತಾ ಇದ್ದೀವಿ ಏನು ವಿಷಯ ಅಂತ. ಅವ್ರು ಒಂದೇ ಹೇಳ್ತಾ ಇದ್ದಾರೆ, ನೀವು FIR ಮಾಡಿದ್ರೆ ನಮಗೆ ಸುಸೈಡ್ ಅಲ್ಲದೆ ಬೇರೆ ಆಪ್ಷನ್ ಇಲ್ಲ, ನನ್ನ ಹಾಗೆ ಹೀಗೆ ಅಂತ ಅವ್ರು ಕೂಡ. ಸೊ ಆ ದಿನ ನಾವೇನು ಡಿಸೈಡ್ ಮಾಡಲ್ಲ.
ಬಾಡಿ ಯಾವಾಗ?
ಹಾಂ, ಅವತ್ತೇ. ಸೊ ಇಷ್ಟೆಲ್ಲ ಆಗ್ತಾ ಇದೆ. ನಾವು ಒಂದು 4 o'clock reach ಆಗಿರುವಂಥದ್ದು. ಒಂದು 6:30 ಟೈಮಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲೇ ನಿಯರ್ ಬೈ ಅದು, ಒಂದು 10 minutes ಡಿಸ್ಟೆನ್ಸಲ್ಲಿ ಬಾಡಿ ಐಡೆಂಟಿಫಿಕೇಶನ್ ಮಾರ್ಚಲ್ಲಿ ಇಟ್ಟಿತ್ತು. ಬಾಡಿ ತೋರಿಸ್ತಾರೆ. We identified her body and then again we came back to the station. ಆಮೇಲೆ ಇದೇ ಸೇಮ್ ಕನ್ವಿನ್ಸಿಂಗ್ ಎಲ್ಲ ಆಗ್ತಾ ಇತ್ತು.
ಗಾಯದ ಗುರುತೆಲ್ಲ ನೋಡಿದ್ರು?
ಗಾಯ ಅವಳ ರೈಟ್ ಹ್ಯಾಂಡಲ್ಲಿ ಒಂದು ಡೀಪ್ ಉಂಡಿದೆ. ಆಮೇಲೆ ಫಿಸಿಕಲಿ ಬೇರೆ ಏನು ಗಾಯ ಅವಳ ಬಾಡಿ ಮೇಲಿಲ್ಲ. ಬಟ್ we checked, ಅಂದರೆ ನಮ್ಮೊಟ್ಟಿಗೆ ಬಂದು ಚೆಕ್ ಮಾಡಿದ್ವಿ, internally like bones were damaged. Okay, so ಅಂದರೆ ಸೊಂಟದ ಕೆಳಗೆ ಎಲ್ಲ ಇದಾಗಿ ಡ್ಯಾಮೇಜ್ ಆಗಿದೆ.
ತಲೆಗೆ?
ತಲೆಗೆ ನಾವು ಚೆಕ್ ಮಾಡಿ ತಲೆಗೆ ಏಟಿರಲಿಲ್ಲ. ಸೊ ಹಾಗೆ ಆಮೇಲೆ ರಿಟರ್ನ್ ಬರ್ತೀವಿ. ಅವತ್ತು ನಾವು ಏನು ಡಿಸಿಷನ್ ತಗೊಳ್ಳಲ್ಲ. We were almost convinced that ಇದರಲ್ಲಿ ದೊಡ್ಡ ಏನು ಆ್ಯಂಗಲ್ ಇಲ್ಲ, ಆಕಾಂಕ್ಷಣೆ ಏನೋ ಮಾಡಿದಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗ್ DIG ಅವ್ರು ಕಳಿಸ್ತಾರಂತ ಹೇಳಿ ಕಾಲ್ ಬರುತ್ತೆ ಪಗ್ವಾರ ಸ್ಟೇಷನಿಂದ. ಸ್ಟೇಷನಿಂದ ಕಾಲ್ ಬಂದು ನಾವು ಹೊರಡ್ತೀವಿ. DIG ಅವರು ತುಂಬ ಒಳ್ಳೆಯವರು. ಅವರು ಹೇಳ್ತಾರೆ, ನೀವು ಯಾಕೆ FIR ಮಾಡ್ತಾ ಇಲ್ಲ, ಮಾಡಿ. ಸೊ we told, ನಾವು FIR ಮಾಡ್ಲಿಕ್ಕೆ ಹೋದದ್ದು, ಬಟ್ ಪೊಲೀಸವರು ಹೀಗೆ ಸ್ಟೋರಿ ಹೇಳಿದ್ರು. So DIG told no, FIR ಮಾಡಿ ನೀವು. ಪ್ರೊಫೆಸರ್ ಆ್ಯಂಗಲ್ ಇರಲಿ, ಯಾವುದಾದ್ರು ಬೇರೆ ಆ್ಯಂಗಲ್ ಇರಲಿ, ಇನ್ವೆಸ್ಟಿಗೇಷನ್ ಮಾಡಿದರೆ ತಾನೇ ಗೊತ್ತಾಗುವಂಥದ್ದು. ಈಗ ಪ್ರೊಫೆಸರ್ ಏನಾದರೂ ಇನ್ವಾಲ್ವ್ಮೆಂಟ್ ಇದ್ರೂ ಕೂಡ is an aged guy, very old person. So he might have manipulated. ಯಾಕಂದ್ರೆ ನನ್ನ ಸಿಸ್ಟರ್ ಆ ಕಾಲೇಜ್ ಜಾಯ್ನ್ ಹೋಗುವಾಗ not even 18, 17 just ಆದದಷ್ಟೇ ಅವಳು. ಸೊ ಯಾವಾಗದಿಂದ ಅವನು ಇದು ಮಾಡ್ತಾ ಇದ್ದಾನೆ, ಮ್ಯಾನಿಪುಲೇಟ್ ಮಾಡಿರ್ತಾನ, ಅಥವಾ ಬೇರೆ ಹುಡುಗರೊಟ್ಟಿಗೆ ಬೇರೆ ಸ್ಟೂಡೆಂಟ್ಸ್ನೊಟ್ಟಿಗೆ ಕೂಡ ಅವನು ಇದೇ ರೀತಿಯಲ್ಲಿ ಏನಾದರೂ ಮಾಡಿದಾನ, ಸೊ ಅದೆಲ್ಲ ಇನ್ವೆಸ್ಟಿಗೇಟ್ ಮಾಡಿದ್ಬೇಕಂತ ಹೇಳಿ DIG ಹೇಳ್ತಾರೆ ನಮ್ಮ ಹತ್ರ. So we told okay, we will proceed with it. ನಾವು ಹೇಳಿದ್ವಿ, ನಾವು ಈ ರೀತಿ ಅವ್ರು ಹೇಳಿದ್ರಿಂದ ನಾವು FIR ಮಾಡಿರಲಿಲ್ಲ, ಸೊ ನೀವು ಹೇಳಿದ್ದಕ್ಕೆ ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಪೊಲೀಸ್ ಅವರಿಗೆ ಅಲ್ಲೇ ನಮ್ಮ ಎದುರುಗಡೆ DIG ಇದ್ದಾರೆ, ನಮ್ಮ ಹತ್ರ ಪಗ್ವಾರ ಪೊಲೀಸ್ ಸ್ಟೇಷನ್ ಅವರು ಕುತ್ಕೊಂಡಿದ್ದಾರೆ, DSP ಇದ್ದಾರೆ, ಸ್ಟೇಷನ್ ಹೌಸ್ ಆಫೀಸರ್ ಇದ್ದಾರೆ, SI ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಇಮಿಡಿಯೇಟ್ಲಿ ಅವರನ್ನು ಕರ್ಕೊಂಡು ಹೋಗಿ FIR register ಮಾಡಿ ಅವರ ಸ್ಟೇಟ್ಮೆಂಟ್ ತಗೊಳ್ಳಿ ಅಂತ. ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಸ್ಟೇಷನ್ ಹೋದ ಕೂಡಲೇ ಇಮಿಡಿಯೇಟ್ಲಿ ಉಲ್ಟಾ, ಅಲ್ಲಿ FIR DIG ಹೇಳ್ತಾರೆ ತೆಗಿಲಿಕ್ಕೆ ಅಂತ, ಇವರು ಓಕೆ ಹೇಳ್ತಾರೆ. ಇಲ್ಲಿ ಬಂದ್ಮೇಲೆ ಅಗೇನ್ ಕನ್ವಿನ್ಸಿಂಗ್, DIG ಅವ್ರ ಮಾತನ್ನೆಲ್ಲ ಕೇಳಬೇಡಿ, ಅದನ್ನ ಸೈಡ್ ಇಡಿ. ಆಗ ನಮಗೆ ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ DIG ಅವರು FIR ಮಾಡ್ಲಿಕ್ಕೆ ಹೇಳಿದ ಕೂಡಲೇ ಇವರು ಯಾಕೆ ರೆಡಿ ಆಗ್ತಾ ಇಲ್ಲ, ಪುನಃ ಯಾಕೆ ನಮ್ಮನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ? ಇಮಿಡಿಯೇಟ್ಲಿ ಆ ಪ್ರೊಫೆಸರ್ ಹೆಂಡತಿ ಮಕ್ಕಳು ಹುಡ್ಕೊಂಡು ಬರ್ತಾರೆ. ನಾವು ಸ್ಟೇಷನ್ ರೀಚ್ ಆದ ಕೂಡಲೇ ಅವರಿಗೆ ಇನ್ಫಾರ್ಮೇಶನ್ ಹೋಗುತ್ತೆ, ಇಮಿಡಿಯೇಟ್ಲಿ ಓಡ್ಕೊಂಡು ಬರ್ತಾರೆ, ಇಮೋಷನಲ್ ಸ್ಟಾರ್ಟ್ ಆಗುತ್ತೆ. ಆ ಏಜ್ಡ್ ಪರ್ಸನ್ ಯಾರು ನಾನು ಹೇಳ್ತಾ ಇದ್ದೆ ಕನ್ವಿನ್ಸ್, ಅವ್ರು ಬರ್ತಾರೆ. ಆಮೇಲೆ ಗೊತ್ತಾದದ್ದು ಅವರು LPUದು ಡೈರೆಕ್ಟರ್ ಲೆವೆಲ್ ಇರುವಂತ ಯಾರೋ person. What has he do to with this in the case? ಅವ್ರು ಯಾಕೆ ಇಮಿಡಿಯೇಟ್ಲಿ ಬರ್ತಾರೆ? ಅವ್ರು why is he convincing us? ಈಗ ನಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಕೊಡಬೇಕಿದ್ರೆ ಅದು ಪೊಲೀಸ್ ಅವ್ರು ಕೊಡಬೇಕು. Why should LPU director try to not make an FIR? ಅವ್ರು ಕನ್ವಿನ್ಸ್ ಮಾಡ್ತಾರೆ, FIR ಬೇಡ ಹಾಗೆ ಹೀಗೆ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾರೆ. Then we came to LPU. ಆಮೇಲೆ ಅವ್ರ ಹತ್ರ ಮಾತಾಡೋ ಸ್ಟಾಪ್ ಮಾಡಿದ್ವಿ ನಾವು. ಆಮೇಲೆ we told no, ನಾವು FIR ಮಾಡೇ ಮಾಡ್ತೀವಿ, DIG against ನಾವು ಹೋಗಲ್ಲ, ನೀವು FIR ಬರೀರಿ ಅಂತ. ಸೊ ನೀವು ಹೊರಗೆ ಹೋಗಿ ಅಂತ ಹೇಳ್ತಾರೆ. ಒಂದು 1 ಅವರ್ ಆದಮೇಲೆ ಅವರು ಒಳಗೆ ಮಾತಾಡ್ತಾ ಇರ್ತಾರೆ, ಯಾರು SI ಅವರು, LPU college ಅವರು ಎಲ್ಲ ಮಾತಾಡಿ ಇಮಿಡಿಯೇಟ್ಲಿ ಏನೋ ಪಂಜಾಬಿಯಲ್ಲಿ ಬರೆದ ಪೇಪರ್ಸ್ ತಕೊಂಡು ಬರ್ತಾರೆ, ಸೈನ್ ಮಾಡಿ ಸೈನ್ ಮಾಡಿ ಪೋಸ್ಟ್ ಮಾರ್ಟಮ್ ಲೇಟ್ ಆಗ್ತಿತ್ತು ಅಂತ ಹೇಳ್ತಾರೆ. ಯಾವಾಗ ಇದು? This was Monday afternoon. So ಆಗ ನನ್ನ ತಾಯಿಯವ್ರನ್ನೆಲ್ಲ ರಿಟರ್ನ್ ಕಳಿಸಿದ್ದೆ. ನಾನು, ನನ್ನ ಮಿಸಸ್, ನನ್ನ ತಂದೆ, ಆಮೇಲೆ ಚಿಕ್ಕಪ್ಪ ಇದ್ವಿ. ಸೊ ನಾನು ಸೈನ್ ಮಾಡೋಕೆ ಮುಂದೆ ಕೇಳಿದೆ, ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಹೇಳಿ ನೀವು ಏನು ವಿಷಯ. ಅವ್ರು ಹೇಳ್ತಾರೆ, ನೀವು ಹೇಳಿದ್ದನ್ನೇ ಬರ್ತಿದ್ವಿ ಪಂಜಾಬಿಯಲ್ಲಿ, ಹೇಳಿದ್ದನ್ನೇ ಬರ್ತೀವಿ, ಇಮಿಡಿಯೇಟ್ ಸೈನ್ ಮಾಡಿ ಲೇಟ್ ಆಗ್ತದೆ, ಯಾಕಂದರೆ 5 ಗಂಟೆ ಮತ್ತೆ ಡಾಕ್ಟರ್ ಹೋಗ್ತಾರೆ ಅಂತ ಹೇಳ್ತಾರೆ.
ಪಂಜಾಬಲ್ಲಿ.
ಸೈನ್ ಮಾಡಿದ್ವಿ, ನಾನು, ತಂದೆ, ನನ್ನ ಚಿಕ್ಕಪ್ಪ ಎಲ್ಲ ಸೈನ್ ಮಾಡ್ತೀವಿ. ಬಟ್ ನನಗೆ ಅದರಲ್ಲಿ ಏನೋ ಡೌಟ್ ಬರ್ಲಿಕ್ಕೆ ರೀಸನ್, ಪಂಜಾಬಿಯಲ್ಲಿ ಇನ್ಫಾರ್ಮೇಷನ್ ಇದ್ರೂ ಕೂಡ ನೇಮ್ಸ್ ಇಂಗ್ಲೀಷಲ್ಲಿತ್ತು. ಸೊ ಅದರಲ್ಲಿ ಎಲ್ಲೂ ಕೂಡ ಆಕಾಂಕ್ಷ ನೇಮ್ ಇದೆ, ನನ್ನ ನೇಮ್ ಇದೆ, ಆ ತಂದೆದ ನೇಮ್ ಇದೆ, ಚಿಕ್ಕಪ್ಪನ ನೇಮ್ ಇದೆ, ಎಲ್ಲೂ ಕೂಡ ಪ್ರೊಫೆಸರ್ ನೇಮ್ ಇಲ್ಲ, ಸ್ಕೂಲ್ ಕಾಲೇಜ್ ನೇಮ್ ಇಲ್ಲ. ಸೊ ಏನೋ ಡೌಟ್ ಬಂತು. ನಾನು ಇಮಿಡಿಯೇಟ್ಲಿ ಫೋಟೋ ತೆಗೆದು ಹೊರಗೆ ಮೀಡಿಯಾದವ್ರು ನಿಂತಿದ್ರು, ಅವ್ರ ಹತ್ರ, ಅವರಿಗೆ ಪಂಜಾಬಿ ಓದ್ಲಿಕ್ಕೆ ಬರ್ತಾ ಇದ್ದು, ಅವ್ರ ಹತ್ರ ಕೇಳಿದ್ವಿ ಏನು ಬರ್ದಿದ್ದಾರೆ FIR ಇದು. ಅವ್ರು ಹೇಳ್ತಾರೆ, ಸರ್ ನಿಮ್ಮನ್ನು ಮೋಸ ಮಾಡಿದ್ದಾರೆ, ಅದು FIR ಏನಲ್ಲ, ಅವ್ರು ಅವರ ವರ್ಷನ್ ಅನ್ನು, ಅಂದ್ರೆ ಆಕಾಂಕ್ಷ ಯಾರೋ ಫ್ರೆಂಡನ್ನು ಮೀಟ್ ಮಾಡ್ಲಿಕ್ಕೆ ಬಂದಿದ್ದಾಳೆ, ಡಿಪ್ರೆಷನ್ ಹೋಗಿ ಸುಸೈಡ್ ಮಾಡಿದ್ದಾಳೆ, ನೀವು ಅಕ್ಸೆಪ್ಟ್ ಮಾಡ್ತೀರಿ ಅಂತ ಸೈನ್ ಮಾಡಿಸಿ ತಗೊಂಡಿದ್ದಾರೆ. ನಾನು ಇಮಿಡಿಯೇಟ್ಲಿ ನಾನು ಮತ್ತು ಮಿಸಸ್ ಒಳಗೆ ಜಗಳ ಮಾಡ್ತೀವಿ ಸ್ಟೇಷನ್ ಒಳಗೆ. DIG ಅವ್ರು ಹೇಳಿದ್ದು ನೀವು ಇಲ್ಲಿ ಬರ್ದದ್ದು ಕಂಪ್ಲೀಟ್ಲಿ ಎಗೇನ್ಸ್ಟ್ ಇದೆ, ಯಾಕೆ ಹೇಗೆ ಮಾಡ್ತಾ ಇದ್ದೀರಾ? ಓಕೆ, ಸೊ ಅವರಿಗೆ ಗಡಿಬಿಡಿ ಆಯ್ತು, ಅಲ್ಲಿ ಏನು ಹೇಳಕ್ಕಂತ ಗೊತ್ತಾಗ್ಲಿಲ್ಲ. ಅವರು ಬೊಬ್ಬೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೀವು ನಿನ್ನೆ ಒಂದು ಹೇಳ್ತೀರಿ, ಇವತ್ತೊಂದು ಹಾಗೆ ನಮಗೆ ಮಾಡ್ಲಿಕ್ಕೆ ಆಗಲ್ಲ ಸ್ಟೇಟ್ಮೆಂಟ್ ಹಾಗೆ ಹೀಗೆಲ್ಲ ಶುರು ಮಾಡಿದ್ರು. ಆಮೇಲೆ ನಾವು ಅಲ್ಲಿ ಹಠ ಹಿಡಿದ್ವಿ, ನಮ್ಗೆ ತೆಗಿಲೇಬೇಕು. ಇಮಿಡಿಯೇಟ್ಲಿ ಅವಳು ಬರ್ತಾಳೆ, ಯಾರು ಆ ಪ್ರೊಫೆಸರ್ ಹೆಂಡತಿ ಮಗಳು, ಅವಳು ಬಂದು ದೊಡ್ಡ ಸೀನ್ ಕ್ರಿಯೇಟ್ ಮಾಡ್ತಾಳೆ, ನಾನು ಸೂಸೈಡ್ ಮಾಡ್ಲಿಕ್ಕೆ ಹೋಗುದಂತ ಹೇಳಿ. But we left from there. ನಾವು ಅಲ್ಲಿಂದ ಹೋದ್ವಿ. ಆಮೇಲೆ ಪೋಸ್ಟ್ ಮಾರ್ಟಮ್ ಆಯಿತು. ಪೋಸ್ಟ್ ಮಾರ್ಟಮ್ ಆಗಿ ಸ್ವಲ್ಪ ಲೋಕಲ್ ಲೆವೆಲ್ ಸಪೋರ್ಟ್ ಎಲ್ಲ ಬಂತು ನಮಗೆ. ಇಲ್ಲಿಂದ MP ಅವರೆಲ್ಲ ಕಾಲ್ ಮಾಡಿದ್ರು, MLA ಅವರೆಲ್ಲ ಕಾಲ್ ಮಾಡಿದ್ರು, ಈವನ್ ಕರ್ನಾಟಕ ಗೌರ್ಮೆಂಟಿಂದ ದಿನೇಶ್ ಗುಂಡೂರಾವ್ ಸರ್ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲ ಮಾಡಿ ಸ್ವಲ್ಪ ನಮಗೆ ಅಲ್ಲಿ ಸ್ವಲ್ಪ ಇನ್ಫ್ಲೂಯೆನ್ಸ್ ಸಿಕ್ಕಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮನ್ನೊಬ್ಬರು ಅಲೆಕ್ಸ್ ಅಂತ ಒಬ್ಬರು ಮೀಟ್ ಆಗ್ಲಿಕ್ಕೆ ಬರ್ತಾರೆ. He was a local leader ಥರ. ಅವರು ಇಂಟರ್ಫಿಯರ್ ಆಗಿ DIG ಅಲ್ಲೆಲ್ಲ ಮಾತಾಡಿ, then he took us to SSP. DIG gave clear instruction to SSP to take that case from station level to SSP level. ಆಮೇಲೆ ನಾನು ಅಲ್ಲಿ ರಿಟರ್ನ್ ಕಂಪ್ಲೇಂಟ್ ಬರ್ದು ಕೊಡ್ತೇನೆ, ಅವರು ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಸೊ ಆಸ್ ಆಫ್ now status ಏನಿದೆ ಅಂದರೆ, ಅವ್ರು ನಾನು ಕೊಟ್ಟಿರುವಂಥ ಕಂಪ್ಲೇಂಟ್ ಅಕ್ಸೆಪ್ಟ್ ಮಾಡಿದ್ದಾರೆ and DIG has formed 3 member panel including, ಅಂದ್ರೆ ಲೀಡ್ ಮಾಡುವಂಥದ್ದು SSP ಅಲ್ಲಿದ್ದು ಸೀನಿಯರ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಆಮೇಲೆ ಇಬ್ಬರು ಬೇರೆ ಅಲ್ಲಿದ್ದು ಪೊಲೀಸ್ ಆಫೀಸರ್ಸ್ ಅನ್ನು ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ. They will do the investigation for the next 10 to 12 days. ಏನೆಲ್ಲ ಎವಿಡೆನ್ಸಸ್ ಇದೆ ಕಲೆಕ್ಟ್ ಮಾಡ್ತಾರೆ. They will share the evidence, even CCTV footage, uncut footage, entirely uncut footage ಕೂಡ ನಮಗೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ವಾಟ್ಸ್ಆ್ಯಪ್ ಮೆಸೇಜಸ್ ಎಲ್ಲ ಏನಿದೆ ಅದೆಲ್ಲ ಶೇರ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಈಗ. So we can expect that in this week.
ಇಬ್ಬರು ಏನು ಆಫೀಸರ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಪೊಲೀಸ್ ಆಫೀಸರ್.
ಅದು ಹೀಗೆ ನ್ಯೂಸ್ ಬರ್ತಾ ಉಂಟು sir, but I don't know if that is true. ಅದು ನಿಜಾನ ಅಲ್ವಾ ಅಂತ ನಂಗೆ ಗೊತ್ತಿಲ್ಲ. ಅಲ್ಲಿ ಲೋಕಲ್ ಲೆವೆಲಲ್ಲಿ ಯಾರೋ ಬರುವಾಗ ಹೇಳಿದ್ರು ಸಸ್ಪೆಂಡ್ ಆಗಿದ್ದಾರೆ ಅಂತ, ಬಟ್ ಎಷ್ಟು ಮಟ್ಟಿಗೆ ಸರಿ ಅಂತ ನಂಗೆ ಗೊತ್ತಿಲ್ಲ. ಆಮೇಲೆ
ಪ್ರೊಫೆಸರ್ನ ಇದು
DIG ಅವರು ಹೇಳಿದ್ದಾರೆ ಪ್ರೊಫೆಸರ್ ಅನ್ನು ಕಸ್ಟಡಿಯಲ್ಲಿ ತೆಗೆದಿದ್ದಾರೆ ಅಂತೆ, but it is an unofficial custody.
ಅರೆಸ್ಟ್ ಮಾಡಿ.
ಅಂದರೆ ಸುಸೈಡ್ ಆದ ಕೂಡಲೇ ಅವ್ರು ಕಸ್ಟಡಿ ತೆಗೆದಿದ್ದಾರೆ, ಬಟ್ ರಿಜಿಸ್ಟರ್ ಮಾಡಿಲ್ಲ ಅವರು. ಅವ್ರು ಹೇಳಿದ್ರು ಯಾರೆಲ್ಲ ಹೇಳಕ್ಕಿಲ್ಲ, but still since you are here we telling, ಅವರನ್ನು ಎಲ್ಲೂ ಓಡೋಕೆ ಬಿಟ್ಟಿಲ್ಲ, ಅವ್ರು ನಮ್ಮೊಂದಿಗೇನೆ ಇದ್ದಾರೆ and we are investigating this matter. So DIG has told, ಈಗ ಒಮ್ಮೆ FIR ಆಗಿಲ್ಲ ಅಂತ that does not mean there cannot be an FIR. Even after 10 years if you can come and tell me ಹೀಗೆ ಹೀಗೆ ಆಗಿದೆ ಅಂತ, ಆಗ ಕೂಡ FIR ತೆಗಿಬೋದು. ಸೊ ನೀವು ಡಿಸಪಾಯಿಂಟ್ ಆಗಬೇಡಿ, ನಾನು ಫಾರ್ಮಲಿ ನಾನೇ ಈ ಕಂಪ್ಲೇಂಟ್ ಅಂತ ತೆಗಿತಾನೆ ಅಂತ ಹೇಳಿ ಅಕ್ಸೆಪ್ಟೆನ್ಸ್ ಲೆಟರ್ ಎಲ್ಲ ಕೊಡ್ತಾರೆ ನಾನು ಬರ್ದ ಕಂಪ್ಲೇಂಟಿಗೆ. As of now this is the status. So SSP personally ನನ್ನ ಟಚಲ್ಲಿದ್ದಾರೆ. ನಿನ್ನೆ ಕಮಿಟಿ ಫಾರ್ಮ್ ಆಗಿರುವಂಥ ಲೆಟರ್ ಕೂಡ ನನಗೆ ಶೇರ್ ಮಾಡಿದ್ದಾರೆ. From today she's gathering evidences. ಅಂದರೆ CCTV footage ಮೊನ್ನೆನೇ ಫ್ರೀಸ್ ಮಾಡಿದ್ರು, ಅದನ್ನೀಗ ಫಾರೆನ್ಸಿಗೆ ಸೆಂಡ್ ಮಾಡಿದ್ದಾರೆ. ಮೊಬೈಲನ್ನು ಕೂಡ ಫಾರೆನ್ಸಿಕ್ ಸೆಂಡ್ ಮಾಡಿದ್ದಾರೆ. ಚಾರ್ಟ್ಸ್ ಏನೆಲ್ಲ ಇದೆ ರಿಟ್ರೀವ್ ಮಾಡಿ ನಮಗೆ ಸೆಂಡ್ ಮಾಡಿ. ಆಮೇಲೆ 15 ಡೇಸ್ ಬಿಟ್ಟು ಇಲ್ಲಿದು ಅಂತ ಕ್ರಿಯೆ ಏನೆಲ್ಲ ಇದೆ ಅದನ್ನು ಮುಗಿಸಿ ಅವರೊಂದು ಡೇಟ್ ಫಿಕ್ಸ್ ಮಾಡ್ತಾರೆ. By then she'll complete the investigation ಅಂತ ಹೇಳಿದ್ದಾರೆ. ಅಲ್ಲಿ ಹೋದ್ಮೇಲೆ they will present us with all the evidences, what is happen that day, ಆಕಾಂಕ್ಷ ಏನಾಗಿದ್ರು, ಅಪೋಸಿಟ್ ಸೈಡಿಂದ ಏನಾಯಿತು ಅದೆಲ್ಲ ಪ್ರೆಸೆಂಟ್ ಮಾಡ್ತಾರೆ. On that particular day we will be taking a decision. ಅದು ಏನೋ ಚಾರ್ಜ್ ಶೀಟ್ ಫೈಲ್ ಮಾಡುವಂಥದ್ದೆಲ್ಲ ಆಮೇಲೆ ಪ್ರೊಸೀಡ್.
ಈಗ ಬಾಡಿ ತರುವಂಥ ಪ್ರೊಸೆಸ್ ಯಾವ ಥರ ಇತ್ತು? ಅವರು ಕೆಲಸ ಮಾಡೋ ಕಂಪನಿಯಿಂದ ಏನಾದ್ರು?
ಹಾಂ ಹೌದು. ಸೊ SSP ತುಂಬ ಸಪೋರ್ಟಿವ್ ಇದ್ರು. ಫಸ್ಟ್ ಪಂಜಾಬಿಂದ ಡೆಲ್ಲಿ ಶಿಫ್ಟ್ ಮಾಡೋ ರೆಸ್ಪಾನ್ಸಿಬಿಲಿಟಿ ಅವ್ರ ಯೂನಿವರ್ಸಿಟಿ ಮೇಲೆ ಹಾಕಿದ್ರು. Since the incident happen inside the campus, ಅವ್ರು ಇಮಿಡಿಯೇಟ್ಲಿ ಕಾಲೇಜಿಗೆ ಕನೆಕ್ಟ್ ಮಾಡಿ, ಸೊ ಆ ರೆಸ್ಪಾನ್ಸಿಬಿಲಿಟಿ ಅವರೇ ತೆಗಿಬೇಕಂತ. So from Punjab to Delhi, ಡೆಲ್ಲಿಯಿಂದ ಎಂಬಾಮಿಂಗ್ ಅದೆಲ್ಲ ಪ್ರೊಸೆಸ್ ಅವರು ಮಾಡಿದರು. ಆಮೇಲೆ from Delhi to Bangalore process ಏನಿದ್ರು ಆಕಾಂಕ್ಷ ವರ್ಕ್ ಮಾಡ್ತಾ ಇದ್ದ ಕಂಪನಿಯವರು ರೆಸ್ಪಾನ್ಸಿಬಿಲಿಟಿ ತೆಗೆದಿದ್ರು. So they did all the arrangements. ಅವ್ರು ಪರ್ಸ್ನಲಿ ಆ ಕಂಪನಿ ಹೆಡ್ ಸಮೇತ ನಮ್ಮ ಸ್ಪೈಸ್ ಜೆಟ್ ಇದ್ದು senior level management almost 5 to 6 members ಅವರು ನಿನ್ನೆ ಮೀಟ್ ಆಗಿದ್ರು ನಮ್ಮನ್ನು. Even they are in shock, ಯಾಕೆಂದರೆ ಆಫೀಸಲ್ಲಿ ಕೂಡ she did not show 1% of depression ಆಗಲಿ ಏನು ತೋರಿಸ್ತಾ ಇರಲಿಲ್ಲ ಅವಳು. ಸೊ ಅವ್ರಿಗೆ ಇನ್ನೂ ಸ್ವಲ್ಪ ಬಿಲೀವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ that she went to college to collect certificate and she's no more. ಅವ್ರಿಗೆ ಕೂಡ ಬಿಲೀವ್ ಆಗ್ತಾ ಇಲ್ಲ, ಯಾಕಂದ್ರೆ ಅಷ್ಟು ಅಟೆಂಟಿವ್. 6 ಮಂತ್ಸ್ ಆದದಷ್ಟು ಈಗ ವರ್ಕ್ ಮಾಡಿ, third month itself she got star performer of the award ಅಂತ ಹೇಳಿ ಸ್ಪೈಸ್ ಜೆಟ್ ಇಂದ ಸಿಕ್ಕಿತ್ತು. ಪ್ರಮೋಷನ್ ಆಗಿತ್ತು. ಅಂದರೆ ಡೈರೆಕ್ಟ್ ಲೋವರ್ ಲೆವೆಲಿಂದ she was promoted to an assistant manager, ಅಂದರೆ ಆ ಪೋಸ್ಟಿಗೆ ಪ್ರಮೋಟ್ ಕೂಡ ಆಗಿದ್ಲು. ಸೊ ಕಂಪನಿಯಲ್ಲಿ ಕ್ವಾಲಿಟಿ ಇಂಜಿನಿಯರ್ ಆಗಿದ್ಲು ಅವಳು.
ಏನು ಕೆಲಸ ಅಲ್ಲಿ?
ಏರೋಸ್ಪೇಸ್ ಇಂಜಿನಿಯರಿಂಗ್ ಕಲ್ತದ್ದು, ಸ್ಪೈಸ್ ಜೆಟ್ ಕಂಪನಿಯಲ್ಲಿ ಕ್ವಾಲಿಟಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ಲು.
ಏನು ಆಸೆ ಇತ್ತು ಏನಾದರೂ
ಅವಳಿಗೆ ಜರ್ಮನಿ, ಅದೇ ಜರ್ಮನಿ ಹೋಗಿ ಹೈಯರ್ ಸ್ಟಡೀಸ್ ಮಾಡಿ ಅಲ್ಲಿ ಕೆಲಸ ಮಾಡಬೇಕಂತ ತುಂಬ ಆಸೆ ಇದ್ದದ್ದು. ಸೊ ಹಾಂ, ಅಪ್ಪ ಅಮ್ಮ ಅವಳದೇ ಆಸೆ ಇದ್ದದ್ದು.
ಅಪ್ಪ ಅಮ್ಮ ಇದ್ದಾರೆ? ಹ್ಞೂ.
ಸೊ ನಾನು ಆ್ಯಕ್ಚುಲಿ ಅದಕ್ಕೆ ಸಪೋರ್ಟ್. ಮೊನ್ನೆ ಒಂದು 10-15 ಡೇಸ್ ಬ್ಯಾಕ್ ನಾನೇ ಅವಳಿಗೆ ಮೆಸೇಜ್ ಹಾಕಿದ್ದು, ಹೀಗೀಗೆ ಕೋರ್ಸಸ್ ಇದೆ, ನಾನು ಲಿಸ್ಟ್ ಕಳಿಸಿ ಅವಳಿಗೆ ವಾಟ್ಸಪ್ಪಲ್ಲಿ ನಾನು ಲಿಸ್ಟ್ ಕಳಿಸಿದ್ದೀನಿ. ಅವಳು ಏನೆಲ್ಲ ಕ್ವಶನ್ಸ್ ಇದೆ ಅದು ನಾನು ಕೇಳಿದಾಳೆ, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಜರ್ಮನಿಗೆ ಹೋಗಲಿಕ್ಕೆ. ಸೊ ಅದೆಲ್ಲ ಡಿಸ್ಕಸ್ ಮಾಡಿದಾಳೆ ಒಂದು 10-15 ಡೇಸ್ ಬ್ಯಾಕ್. ಆಮೇಲೆ ತಂದೆಯವರು ಹೇಳ್ತಾರೆ, ಇಲ್ಲಿದು ನಿಮಗೆ ಜರ್ಮನಿ ಹೋಗ್ಲಿಕ್ಕೆ ಏನು ಪ್ರೊಸೆಸ್ ಇದೆ ಸ್ಟಾರ್ಟ್ ಮಾಡು, ಅದು ಪ್ರಾಪರ್ಟಿ ಏನೋ ಅವ್ರದ್ದು ಸೇಲ್ ಮಾಡ್ಲಿಕ್ಕೆ ಇಟ್ಟಿದ್ದಾರೆ, ಅದು ಈಗ ಅಡ್ವಾನ್ಸ್ ಎಲ್ಲ ಸಿಗ್ತದೆ, ನೀವು ಪ್ರೊಸೆಸ್ ಸ್ಟಾರ್ಟ್ ಮಾಡು ಅಂತ ತಂದೆಯವರು ಹೇಳಿದ ಮೇಲೆ ಅವಳು ಆ ಸರ್ಟಿಫಿಕೇಟ್ಸ್ ಎಲ್ಲ ಕಲೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರುವಂಥದ್ದು. ಸೊ ಜರ್ಮನಿಗೆ ಹೋಗ್ಲಿಕ್ಕೆ ಅಷ್ಟು ಕ್ಯೂರಿಯಸ್ ಆಗಿದ್ದ ಹುಡುಗಿ ಸರ್ಟಿಫಿಕೇಟ್ ತರಲಿಕ್ಕೆ ಅಂತ ಹೋಗ್ತೇನೆ ಅಂತ ಹೇಳ್ತಾಳೆ. ಆಮೇಲೆ ಆ ಒಂದು 5 to 6 ಅವರ್ಸಲ್ಲಿ ಕಂಪ್ಲೀಟ್ ಸ್ಟೋರಿನೇ ಚೇಂಜ್ ಆದಾಗ ನಮಗೆ ಸ್ವಲ್ಪ ಡೌಟ್ ಬರುತ್ತೆ.
ಡೌಟ್. ಮುಂದೆ ಯಾವ ಥರ ಅದ್ರ ಬಗ್ಗೆ ಹೋರಾಟ ಮಾಡಬೇಕು ಅಂತ ಇದೆ?
ಸೊ ಈಗ SSP ಅವರು ಟಚಲ್ಲಿ ಇದ್ದಾರೆ. We will see what are the evidences that they are giving. ಈ ವೀಕಲ್ಲಿ ನಮಗೆ ಆಲ್ಮೋಸ್ಟ್ 90% ಏನಿದೆ ಫುಟೇಜಸ್ ಅದೆಲ್ಲ ಕೊಡ್ತಾರೆ ಅಂತ ಹೇಳಿದ್ದಾರೆ. ಮೊಬೈಲ್ ಇದೆಲ್ಲ ಚಾಟ್ಸ್ ಅದೆಲ್ಲ details. So we will discuss among, ಅದೆಲ್ಲ ನೋಡಿ ನಮ್ಮ ಲೀಗಲ್ ಟೀಮ್ ಹತ್ರ ಮಾತಾಡಿ. ಸೊ ಆಮೇಲೆ ಅಲ್ಲಿ ಹೋಗ್ಲಿಕ್ಕಿದೆ, we will see ಹೇಗೆ ಬರ್ತದಂತ. ಆಮೇಲೆ we have to decide how to continue.